ಅಸಮರ್ಥ ಅಧ್ಯಕ್ಷರಾಗಿದ್ದೇಗೆ ವಿಜಯೇಂದ್ರ? ಸಿದ್ದು ಡಿಕೆ ಮುಂದೆ BYV ಏನೇನೂ ಅಲ್ವಾ? ಅಮಿತ್ ಶಾಗೆ ಆ ಒಂದು ಆತಂಕ ಇದ್ದೇ ಇದೆ. BYVijayendra ರಾಜ್ಯ ಬಿಜೆಪಿಯ ಅಸಮರ್ಥ ಅಧ್ಯಕ್ಷ, ನಾಲಾಯಕ್ ಅಧ್ಯಕ್ಷ ಅಂತೇಳಿ bjp ನಾಯಕರೇ ಹೇಳ್ತಿದ್ದಾರೆ. ಹೀಗಿದ್ರು ಹೈಕಮಾಂಡ್ ನಾಯಕರು ವಿಜಯೇಂದ್ರ ಅವರನ್ನೇ ರಾಜ್ಯಾಧ್ಯಕ್ಷ ಕುರ್ಚಿಯಲ್ಲಿ ಕೂರಿಸುತ್ತಿರೋದೇಕೆ? ಸಿದ್ದು ಡಿಕೆಶಿ ಮುಂದೆ BYV ಏನೇನು ಅಲ್ವಾ? ಅಮಿತ್ ಶಾ ಎಕ್ಸ್ಪೆಕ್ಟ್ ಮಾಡಿದ್ದೇನು, BYVijayendra ಮಾಡಿದ್ದೇನೋ? ವಿಜಯೇಂದ್ರ ಬದಲಾವಣೆಗೆ ಮುಹೂರ್ತ ಫಿಕ್ಸ್ ಆಗಿದೆಯಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. BYVijayendra ರಾಜ್ಯ ಬಿಜೆಪಿಗೆ ಹೇಳಿಕೊಳ್ಳುವಂತ ಅಧ್ಯಕ್ಷ ಅಲ್ಲ, ಅವರೊಬ್ಬ ಅಸಮರ್ಥ ಅಧ್ಯಕ್ಷ ಅಂತೇಳಿ ಯತ್ನಾಳ್, RameshJarkiholi ಸೇರಿದಂತೆ ಕೆಲ bjp ನಾಯಕರೇ ಹೇಳ್ತಿದ್ದಾರೆ. ಜೊತೆಗೆ ರಾಜ್ಯ ಬಿಜೆಪಿಯಲ್ಲಿ ಕುಟುಂಬ ರಾಜಕಾರಣಕ್ಕೆ ಒತ್ತು ಕೊಡಲಾಗಿದೆ. ಬಿಎಸ್ವೈ ಮತ್ತು BYVijayendra ಅವರ ಮೇಲೆ ಅಕ್ರಮ ಆಸ್ತಿ ಗಳಿಕೆ ಆರೋಪ ಇದ್ರು ಕೇಂದ್ರ bjp ನಾಯಕರು BYVijayendra ಅವರಿಗೆ ಮಣೆ ಹಾಕಿರೋದು ಆಶ್ಚರ್ಯ ತರಿಸಿದೆ ಅಂತೇಳಿ ರೆಬೆಲ್ ಟೀಮ್ನ ನಾಯಕರು ಬೇಸರ ಹೊರ ಹಾಕ್ತಿದ್ದಾರೆ. ಜೊತೆಗೆ ಹೈಕಮಾಂಡ್ ನಾಯಕರು ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಕುರ್ಚಿಯಿಂದ ಕೆಳಗಿಳಿಸಿಲ್ಲ ಅಂದ್ರೆ ಎರಡು ಸಾವಿರದ ಇಪ್ಪತ್ತೆಂಟರ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ bjp ಐವತ್ತು ಸೀಟು ಕೂಡ ಗೆಲ್ಲೋದು ಅನುಮಾನ ಅನ್ನೋ ಮಾತುಗಳು bjp ಪಾಳೆಯದಲ್ಲೇ ಕೇಳಿ ಬರ್ತಿವೆ. ಇಲ್ಲಿ ವಿಜಯೇಂದ್ರ ನಾಯಕತ್ವ ಸರಿಯಿಲ್ಲ, ಅವರೊಬ್ಬ ಸ್ವಾರ್ಥಿ, ತಾವು ಮತ್ತು ತಮ್ಮ ಕುಟುಂಬದ ಏಳಿಗೆಗಾಗಿ ಶ್ರಮಿಸುತ್ತಿದ್ದಾರೆ, ಪಕ್ಷದ ಹಿರಿಯ ನಾಯಕರನ್ನ ವಿಶ್ವಾಸಕ್ಕೆ ತಗೊಂತಿಲ್ಲ ಅನ್ನೋ ಆರೋಪವೂ ಇದೆ. ಇನ್ನು ಅಸಮರ್ಥ ನಾಯಕತ್ವದಲ್ಲಿ ಪಕ್ಷವನ್ನ ದಡ ಸೇರಿಸೋದು ಕಷ್ಟ. ಮತ್ತೊಂದು ಕಡೆ ರಾಜ್ಯ ಬಿಜೆಪಿಯಲ್ಲಿ ಗುಂಪುಗಾರಿಕೆ ಹೆಚ್ಚಾಗ್ತಿದೆ. ವಿಜಯೇಂದ್ರ ಅವರದ್ದು ಒಂದು ಬಣವಾದ್ರೆ ವಿಜಯೇಂದ್ರ ವಿರೋಧಿ ಬಣ ಒಂದಿದೆ, ಮತ್ತೊಂದು ಕಡೆ ತಟಸ್ಥ ಬಣ ಕೂಡ ಇದೆ. ಈ ಮೂರು ಬಣಗಳ ನಡುವೆ ಮೂಲ ಬಿಜೆಪಿಗರು ಮತ್ತು ವಲಸಿಗರು ಅನ್ನೋ ಮನಸ್ತಾಪವು ಎದ್ದು ಕಾಣ್ತಿದೆ. ಇಂಥ ಜಂಜಾಟ, ಇಂಥ ಗೊಂದಲದಲ್ಲಿರೋ bjp ಪಕ್ಷ ರಾಜ್ಯ congress ಸರ್ಕಾರದ ಮೇಲೆ ಗೂಬೆ ಕೂರಿಸಿದ ಮಾತ್ರಕ್ಕೆ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಹೆಚ್ಚು ಸೀಟುಗಳನ್ನು ಗೆಲ್ಲೋದಕ್ಕೆ ಸಾಧ್ಯವಾಗಲ್ಲ. ಒಂದೊಮ್ಮೆ BYVijayendra ಪಕ್ಷವನ್ನ ಅಧಿಕಾರಕ್ಕೆ ತಂದು ತಾವು ಸಿಎಂ ಆಗ್ಬೇಕು ಅನ್ನೋ ಇಂಟೆನ್ಷನ್ ಇಟ್ಕೊಂಡಿದ್ರು ಅದಕ್ಕೆ ಅವರ ವಿರೋಧಿ ಬಣ ಕಲ್ಲು ಹಾಕೋದು ಗ್ಯಾರಂಟಿ. ಅಂದ್ರೆ bjp ಪಕ್ಷ ಅಧಿಕಾರಕ್ಕೆ ಬಂದಿಲ್ಲ ಅಂದ್ರೂ ಪರವಾಗಿಲ್ಲ, ವಿಜಯೇಂದ್ರ ಬೀಳಿಬಾರ್ದು ಅನ್ನೋ ಮನಸ್ಥಿತಿ ವಿಜಯೇಂದ್ರ ವಿರೋಧಿ ಬಣದಲ್ಲಿ ಹೆಚ್ಚಾಗ್ತಿದೆ. ಇದೆಲ್ಲವೂ ಹೈಕಮಾಂಡ್ ಗಮನಕ್ಕೆ ಬಂದಿಲ್ಲ ಅಂತಿಲ್ಲ, ಖಂಡಿತ ಬಂದಿದೆ. ಆದ್ರೂ ಅಮಿತ್ ಶಾ ಮತ್ತು ಮೋದಿ ಏನು ಮಾಡಲಾಗದ ಸ್ಥಿತಿಯಲ್ಲಿದ್ದಾರೆ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ರಾಜ್ಯ ಬಿಜೆಪಿಯಲ್ಲಿ BYVijayendra ಅವರನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ರೆ ಎಲ್ಲವೂ ಸರಿ ಹೋಗುತ್ತೆ, ವಿಜಯೇಂದ್ರ ಉದಯೋನ್ಮುಖ ನಾಯಕ ಅನ್ನೋ ಆತ್ಮವಿಶ್ವಾಸ ಅಮಿತ್ ಶಾ ಅವರಿಗಿತ್ತು. ಆದ್ರೆ ಕಳೆದ ಒಂದೂವರೆ ವರ್ಷದಲ್ಲಿ ಅಮಿತ್ ಶಾ ಅವರ ಈ ಎಕ್ಸ್ಪೆಕ್ಟೇಷನ್ ಅನ್ನ ವಿಜಯೇಂದ್ರ ರೀಚ್ ಆಗಿಲ್ಲ. ಈಗ ವಿಜಯೇಂದ್ರ ಅಂದ್ರೆ ಸ್ವಾರ್ಥಿ, ಪಕ್ಷದ ಹಿರಿಯ ನಾಯಕರನ್ನ ವಿಶ್ವಾಸಕ್ಕೆ ಪಡೆದು ಪಕ್ಷ ಸಂಘಟಿಸಲು ಎಡವಿದ್ದಾರೆ ಅನ್ನೋ ಒಪಿನಿಯನ್ ಅಮಿತ್ ಶಾ ಅವರಲ್ಲಿ ಬಂದಿದೆ. ಹೀಗಾಗಿ ಅಮಿತ್ ಶಾ ಅವರ ತಲೆಯಲ್ಲಿ ನೂರಾರು ಯೋಚನೆಗಳು ಓಡಾಡ್ತಿವೆ. ಯತ್ನಾಳ್ ಅವರನ್ನ ಉಚ್ಚಾಟಿಸಿ ತಪ್ಪು ಮಾಡಿದ್ವಾ? ಈಗ ಪಕ್ಷದಲ್ಲಿ ಯತ್ನಾಳ್ ಇಲ್ಲದಿದ್ರು ವಿಜಯೇಂದ್ರ ವಿರೋಧಿ ಬಣ ಚಟುವಟಿಕೆ ಹೆಚ್ಚಾಗ್ತಿದೆ. ಅಂದ್ರೆ ವಿಜಯೇಂದ್ರನೇ ಸರಿ ಇಲ್ವಾ? ಸರಿ ಇದ್ದಿದ್ರೆ ರೆಬೆಲ್ ಟೀಮ್ ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಕುರ್ಚಿಯಿಂದ ಕೆಳಗಿಳಿಸೋದಕ್ಕೆ ಯಾಕೆ ಪಟ್ಟು ಹಿಡಿಯುತ್ತಿತ್ತು? ಒಂದೊಮ್ಮೆ ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಕುರ್ಚಿಯಿಂದ ಕೆಳಗಿಳಿಸಿದ್ರೆ ಆ ಸ್ಥಾನಕ್ಕೆ ಯಾರನ್ನ ತಂದು ಕೂರಿಸಬೇಕು ಅನ್ನೋ ತಲೆನೋವು ಅಮಿತ್ ಶಾ ಅವರನ್ನ ಇನ್ನಿಲ್ಲದಂತೆ ಕಾಡ್ತಿದೆ.
ಜೊತೆಗೆ ಈಗ ವಿಜಯೇಂದ್ರ ಅವರನ್ನ ಕೆಳಗಿಳಿಸಿದ್ರೆ ಕರ್ನಾಟಕದ ಲಿಂಗಾಯತ ಸಮುದಾಯ bjp ವಿರುದ್ಧ ಮುನಿಸಿಕೊಳ್ಳುತ್ತಾ ಅನ್ನೋ ಆತಂಕ ಕೂಡ ಅಮಿತ್ ಶಾ ಅವರ ಟೆನ್ಷನ್ಗೆ ಕಾರಣವಾಗಿದೆ. ಇದೆಲ್ಲದರ ಮಧ್ಯೆ ಶತಾಯಗತಾಯ ವಿಜಯೇಂದ್ರ ಅವರನ್ನ ಅಧ್ಯಕ್ಷ ಹುದ್ದೆಯಿಂದ ಕೆಳಗಿಳಿಸಲೇಬೇಕು ಅಂತೇಳಿ ಯತ್ನಾಳ್ ಬಣ ಹವಣಿಸುತ್ತಿದೆ. ಈ ಬಣವನ್ನ ತೆರೆಯ ಹಿಂದೆ bjp ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ BLSantosh ಪೋಷಿಸುತ್ತಿದ್ದಾರೆ ಅನ್ನೋ ಮಾತುಗಳು ಇವೆ. ಹೀಗಾಗಿನೇ ತಮ್ಮ ಬಣದಲ್ಲಿಯೇ ಯಾರನ್ನಾದರೂ ಅಧ್ಯಕ್ಷ ಹುದ್ದೆಗೆ ಏರಿಸಬೇಕು ಅಂತೇಳಿ ಯತ್ನಾಳ್ ಬಣ ಒತ್ತಾಯಿಸುತ್ತಿದೆ. ಯಾವ ಬಣಕ್ಕೂ ಸೇರದೆ ತಟಸ್ಥವಾಗಿರುವ ಶಾಸಕ ವಿ ಸುನಿಲ್ ಕುಮಾರ್ ಅವರಂತಹ ನಾಯಕರು ಈ ಎರಡು ಬಣಗಳ ನಡುವಿನ ಕಿತ್ತಾಟದಲ್ಲಿ ತಮ್ಮ ಬೇಳೆ ಬೇಯಿಸಿಕೊಂಡು ಅಧ್ಯಕ್ಷ ಹುದ್ದೆಗೆ ಏರುವ ಬಯಕೆಯಲ್ಲಿದ್ದಾರೆ. ಇನ್ನು ಈಗಾಗಲೇ ಮಧ್ಯಪ್ರದೇಶ, ಮಹಾರಾಷ್ಟ್ರ, ತೆಲಂಗಾಣ, ಅಸ್ಸಾಂ, ಜಾರ್ಖಂಡ್, ಪಂಜಾಬ್, ಉತ್ತರಾಖಂಡ್, ಲಕ್ಷದ್ವೀಪ ಹಾಗೂ ಅಂಡಮಾನ್ ನಿಕೋಬಾರ್ ದ್ವೀಪಗಳಿಗೆ ರಾಜ್ಯಾಧ್ಯಕ್ಷರನ್ನ bjp ನೇಮಿಸಿದೆ. ಆದರೂ ಉತ್ತರ ಪ್ರದೇಶ, ಗುಜರಾತ್, ಕರ್ನಾಟಕ, ದೆಹಲಿ ಹಾಗೂ ಹರಿಯಾಣದಂತಹ ಪ್ರಮುಖ ರಾಜ್ಯಗಳಿಗೆ ಇನ್ನೂ ರಾಜ್ಯಾಧ್ಯಕ್ಷರನ್ನ ನೇಮಕ ಮಾಡಲು ಸಾಧ್ಯವಾಗಿಲ್ಲ. ಕರ್ನಾಟಕಕ್ಕೆ ಯಾರನ್ನ ಅಧ್ಯಕ್ಷರನ್ನಾಗಿ ನೇಮಿಸಬೇಕು ಅನ್ನೋ ಗೊಂದಲ bjp ನಾಯಕರಿಗಿದೆ. ಇತ್ತೀಚೆಗಷ್ಟೇ ಮಾಜಿ ಮುಖ್ಯಮಂತ್ರಿ BasavarajBommai ಅವರು ದೆಹಲಿಗೆ ಭೇಟಿ ನೀಡಿದ್ದು ಕೇಂದ್ರ ನಾಯಕರೊಂದಿಗೆ ಚರ್ಚೆ ನಡೆಸಿದ್ದಾರೆ. ಅವರ ದೆಹಲಿ ಭೇಟಿ ಕುತೂಹಲ ಮೂಡಿಸಿದ್ದು ರಾಜ್ಯಾಧ್ಯಕ್ಷರ ಹುದ್ದೆಗೆ ತಮ್ಮನ್ನ ಪರಿಗಣಿಸುವಂತೆ ಕೇಳಿದ್ದಾರೆ ಅಂತ ಹೇಳಲಾಗ್ತಿದೆ. ಬೊಮ್ಮಾಯಿ ಮಾತ್ರವಲ್ಲದೆ ಉಚ್ಚಾಟಿತ ಶಾಸಕ Basanagouda Patil Yatnal, V Sunil Kumar, Ramesh Jarkiholi, C T Ravi, P Rajeev, R Ashok ಹಾಗೂ ಶೋಭಾ ಕರಂದ್ಲಾಜೆ ಸೇರಿದಂತೆ ಪ್ರಮುಖರು ಈ ರೇಸ್ನಲ್ಲಿದ್ದಾರೆ. ಆದರೆ ರಾಜ್ಯಾಧ್ಯಕ್ಷರ ಆಯ್ಕೆಯಲ್ಲಿ ಸಾಮಾಜಿಕ ಮತ್ತು ಪ್ರಾದೇಶಿಕ ಲೆಕ್ಕಾಚಾರಗಳು bjp ಹೈಕಮಾಂಡ್ನಲ್ಲಿವೆ. ಮುಖ್ಯವಾಗಿ bjpಗೆ ಪ್ರಬಲ ಬೆಂಬಲವಿರುವ ಲಿಂಗಾಯತ ಸಮುದಾಯದ ವಿಶ್ವಾಸವನ್ನ ಉಳಿಸಿಕೊಳ್ಳೋದು, ಒಕ್ಕಲಿಗರನ್ನ ಪಕ್ಷದತ್ತ ಸೆಳೆಯುವುದು bjpಯ ಆದ್ಯತೆಗಳಾಗಿವೆ. ಲಿಂಗಾಯತರ ವಿಶ್ವಾಸವನ್ನ ಉಳಿಸಿಕೊಂಡು ಒಕ್ಕಲಿಗರು ಸೇರಿದಂತೆ ಒಬಿಸಿ ಸಮುದಾಯಗಳಿಗೆ ಪಕ್ಷವನ್ನ ವಿಸ್ತರಿಸುವ ಸಾಮರ್ಥ್ಯವಿರುವ ಮತ್ತು ಪಕ್ಷದಲ್ಲಿನ ಆಂತರಿಕ ಗುಂಪುಗಾರಿಕೆಯನ್ನ ಶಮನ ಮಾಡಿ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಪಕ್ಷವನ್ನ ಮುನ್ನಡೆಸಬಹುದಾದ ನಾಯಕರಿಗಾಗಿ ಪಕ್ಷವು ಎದುರು ನೋಡ್ತಿದೆ. ಇದೆಲ್ಲದಕ್ಕಿಂತ ಮುಖ್ಯವಾಗಿ congress ನ ಪ್ರಬಲ ನಾಯಕರಾದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಅವರಿಗೆ ರಾಜಕೀಯವಾಗಿ ಪ್ರಬಲ ಪೈಪೋಟಿ ನೀಡಲು ಸಮರ್ಥ ಮತ್ತು ಜನಪ್ರಿಯ ನಾಯಕನ ಅಗತ್ಯವು ರಾಜ್ಯ bjpಗಿದೆ. ಆದ್ರೆ ಅಂತಹ ಪರಿಣಾಮಕಾರಿ ನಾಯಕರ ಕೊರತೆ bjpಯಲ್ಲಿದೆ. ವಿಪಕ್ಷ ನಾಯಕ ಆರ್ ಅಶೋಕ್ ಅವರ ಆದಿಯಾಗಿ bjpಯಲ್ಲಿ ಮುಂಚೂಣಿಯಲ್ಲಿರುವ ಯಾವೊಬ್ಬ ನಾಯಕರಿಗೂ congress ಅನ್ನ ಪ್ರಬಲವಾಗಿ ಎದುರಿಸಬಲ್ಲ, ಪಕ್ಷವನ್ನ ಸಮತೋಲನದಿಂದ ಕೊಂಡೊಯ್ಯಬಲ್ಲ ಸಾಮರ್ಥ್ಯವಿಲ್ಲ. ಹಾಲಿ ಅಧ್ಯಕ್ಷ BYVijayendra ಕೂಡ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯ ಸೋಲಿನ ನಂತರ ದುರ್ಬಲ ನಾಯಕ ಎಂಬ ಟೀಕೆಗೆ ಗುರಿಯಾಗಿದ್ದಾರೆ. ಅವರ ಸಂಘಟನಾತ್ಮಕ ವೈಫಲ್ಯಗಳನ್ನ ಬಂಡಾಯ ಬಣವು ಎತ್ತಿ ತೋರಿಸುತ್ತಿದೆ. ಪರಿಣಾಮವಾಗಿ ಇರೋ ಅಧ್ಯಕ್ಷರನ್ನ ಮುಂದುವರಿಸಲು ಆಗದೆ ಹೊಸ ಅಧ್ಯಕ್ಷರನ್ನು ನೇಮಿಸಲಾಗದೆ bjp High command ತಿಣುಕಾಡ್ತಿದೆ. ಅಧ್ಯಕ್ಷರ ಆಯ್ಕೆಯನ್ನ ರಾಷ್ಟ್ರಾಧ್ಯಕ್ಷರ ನೇಮಕದಂತೆ ಮುಂದೂಡುತ್ತಲೇ ಇದೆ. ಹಾಗಾದ್ರೆ bjpಯಲ್ಲಿನ ಈ ಗೊಂದಲ ಗದ್ದಲ bjp ಪಾಳೆಯ ಮುಂದಿನ ಎಲೆಕ್ಷನ್ನಲ್ಲೂ ಸೊರಗಿ ಹೋಗುವಂತೆ ಮಾಡುತ್ತಾ? ರಾಜ್ಯ ಸರ್ಕಾರದ ವಿರುದ್ಧ ಇಲ್ಲ ಸಲ್ಲದ ಆರೋಪ ಮಾಡಿ bjp ನಾಯಕರು ತಮ್ಮ ತಲೆ ಮೇಲೆ ತಾವೇ ಚಪ್ಪಡಿ ಕಲ್ಲು ಎಳೆದುಕೊಳ್ತಿದ್ದಾರಾ? ಆ ಮೂಲಕ ಜನರ ವಿಶ್ವಾಸವನ್ನು ಕಳೆದುಕೊಳ್ತಿದ್ದಾರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.